ನಮಸ್ಕಾರ, ಜನಮತ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ. ಬಹಳ ಮುಖ್ಯವಾಗಿ ಇವತ್ತು ಬಾಗಲಕೋಟೆ ಕ್ಷೇತ್ರವನ್ನ ತೆಗೆದುಕೊಂಡಿದ್ದೇವೆ. ಬಾಗಲಕೋಟೆಯಲ್ಲಿ ಬಿಜೆಪಿಯಿಂದ ಪಿಸಿ ಗದ್ದಿಗೌಡರು ಕಣದಲ್ಲಿದ್ದರೆ, ಕಾಂಗ್ರೆಸ್ನಿಂದ ಯುವ ನಾಯಕಿ ಸಂಯುಕ್ತಾ ಪಾಟೀಲ್ ಕಣದಲ್ಲಿದ್ದಾರೆ. ಇವರ ಕುರಿತಂತೆ ಖಂಡಿತವಾಗ್ಲೂ ನೀವು ಕರೆ ಮಾಡಬಹುದು, ನಿಮ್ಮ ಅಭಿಪ್ರಾಯವನ್ನ ನಮ್ಮ ಜೊತೆ ಹಂಚಿಕೊಳ್ಳಬಹುದು. ಬಾಗಲಕೋಟೆ ಕ್ಷೇತ್ರದಲ್ಲಿ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನ ಮಾಡ್ತಿರುವಂತಹ ಈ ಇಬ್ಬರು ಅಭ್ಯರ್ಥಿಗಳ ಕುರಿತಂತೆ ನಿಮ್ಮ ಅಭಿಪ್ರಾಯ ಏನಿದೆ, ನಿಮ್ಮ ಬೆಂಬಲ ಏನಿದೆ, ಅದನ್ನ ಖಂಡಿತವಾಗ್ಲೂ ನಮ್ಮ ಜೊತೆ ಹಂಚಿಕೊಳ್ಳಬಹುದು. ಬಹಳ ಮುಖ್ಯವಾಗಿ ಈ ಕಾರ್ಯಕ್ರಮದಲ್ಲಿ ಕರೆ ಮಾಡಿ ಮಾತಾಡಬಹುದು. ಸಾಧ್ಯವಾಗಿಲ್ಲ ಅನ್ನೋದಾದ್ರೆ ಮೆಗಾ ಸರ್ವೆಯಲ್ಲಿ ಭಾಗಿಯಾಗಿ ನಿಮ್ಮ ಬೆಂಬಲ ಯಾವ ಪಕ್ಷಕ್ಕಿದೆ, ಯಾವ ಅಭ್ಯರ್ಥಿಗಿದೆ ಅನ್ನೋದನ್ನ ಖಂಡಿತ ನಮ್ಮ ಜೊತೆ ನೀವು ಹಂಚಿಕೊಳ್ಳಬಹುದಾಗಿದೆ. ಹಾಗಾಗಿ ಕರೆ ಮಾಡಿ ನಮ್ಮ ಜೊತೆ ಮಾತಾಡಿ, ನಿಮ್ಮ ಬೆಂಬಲ ಯಾವ ಪಕ್ಷ, ಯಾವ ಅಭ್ಯರ್ಥಿಗಿದೆ ಅನ್ನೋದನ್ನ ನಮ್ಮ ಜೊತೆ ಹಂಚಿಕೊಳ್ಳಿ. ನಾನು ದಿವ್ಯಶ್ರೀ. ರೈಟ್, ಇವತ್ತು ನಾವು ಮಾತಾಡ್ತಿರುವಂತಹ ಬಾಗಲಕೋಟೆ ಕ್ಷೇತ್ರದ ಕುರಿತಂತೆಯೇ ಮಾತಾಡ್ತಾ ಇರೋದ್ರಿಂದಾಗಿ ಇಲ್ಲಿ ಬಿಜೆಪಿಯಿಂದ ಪಿಸಿ ಗದ್ದಿಗೌಡರು ಕಣದಲ್ಲಿದ್ದಾರೆ. ಬಹಳ ರಾಜಕೀಯ ಹಿನ್ನೆಲೆಯನ್ನ ಹೊಂದಿರುವಂತಹ ವ್ಯಕ್ತಿ ಇವರು. ಇನ್ನು ಇವರಿಗೆ ಪ್ರತಿಸ್ಪರ್ಧಿಯಾಗಿರುವುದು ಸಂಯುಕ್ತ ಪಾಟೀಲ್, ಯುವ ನಾಯಕಿ. ನೋಡಿ, 1976ರಲ್ಲಿ ಪಿಸಿ ಗದ್ದಿಗೌಡರವರು ವಕೀಲಿ ವೃತ್ತಿಯನ್ನ ಆರಂಭ ಮಾಡ್ತಾರೆ. ಆ ನಂತರದ ಅವರ ನಾಯಕತ್ವದ ಗುಣಗಳು ಅಂದಾಗ 86 ಇಂದ 87 ವರೆಗೂ ಕೂಡ ಕರ್ನಾಟಕ ರಾಜ್ಯ ಜಿಲ್ಲೆಗಳ ಪುನರ್ವಿಂಗಡಣಾ ಸಮಿತಿಯ ಅಧ್ಯಕ್ಷರಾಗಿರ್ತಾರೆ. 88 ಅಲ್ಲಿ ನೋಡಿ ವಿಧಾನ ಪರಿಷತ್ ಸದಸ್ಯರಾಗಿ ಆಯ್ಕೆ ಆಗ್ತಾರೆ. 94 ಅಲ್ಲಿ ಒಂದು ಸೋಲನ್ನು ಅನುಭವಿಸ್ತಾರೆ, ಪಕ್ಷೇತರವಾಗಿ ಸ್ಪರ್ಧಿಸ್ತಾರೆ. ಆ ಸಂದರ್ಭದಲ್ಲಿ ಆಗ ಕೇವಲ 18% ಮತಗಳನ್ನಷ್ಟೇ ಪಡ್ಕೊಳ್ತಾರೆ. ನಂತರ ಅವರು ಸೇರ್ಪಡೆಯಾಗಿದೆ ಬಿಜೆಪಿಗೆ. ಆ ನಂತರ 4 ಬಾರಿ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಿಂದ ಆಯ್ಕೆ ಆಗ್ತಾರೆ. 2004, 9, 14, 19ರಲ್ಲಿ ಪಿಸಿ ಗದ್ದಿಗೌಡರ ಗೆಲುವು. ಇದೆಲ್ಲದರ ಜೊತೆಗೆ ಇದೀಗ 5ನೇ ಸಲಕ್ಕೆ ಕಣಕ್ಕಿಳಿದಿರುವಂತಹ ಪಿಸಿ ಗದ್ದಿಗೌಡರ್ ಲೋಕಸಭಾ ಬಿಜೆಪಿಯ ಅಭ್ಯರ್ಥಿಯಾಗಿದ್ದಾರೆ. ರೈಟ್, ಸಂಯುಕ್ತ ಪಾಟೀಲ್ ಅಂತ ಸಂದರ್ಭದಲ್ಲಿ ನೋಡ್ತಾ ಹೋಗೋಣ. 94 ಮೇ 1ರಲ್ಲಿ ಜನನ, ನಾಳೆ ಅವರ ಬರ್ತ್ಡೇ, ಅಂದ್ರೆ ಹುಟ್ಟು ಹಬ್ಬ, ಕಾರ್ಮಿಕ ದಿನಾಚರಣೆ ಎಂದು ಅವರ ಹುಟ್ಟು ಹಬ್ಬ ಆಗಿದೆ. ರೈಟ್, ಕ್ರೈಸ್ಟ್ ಜೂನಿಯರ್ ಕಾಲೇಜಿನಲ್ಲಿ PUC ಪದವಿಯನ್ನು ಪಡೆದು PUC ಪಡ್ಕೊಳ್ತಾರೆ. ನಂತರ ಅವರು ಎಜುಕೇಶನ್ ಅನ್ನ ಪಡ್ಕೊಳ್ಳೋದು ಎಲ್ಲಿ ಅಂತ ನಾವು ನೋಡ್ತಾ ಹೋಗೋದಾದ್ರೆ LLB ಬಹಳ ಮುಖ್ಯವಾಗಿ. ನಂತರ ಗ್ರೌಂಡ್ ಅಲ್ಲಿ ಒಂದಷ್ಟು ಸಾಮಾಜಿಕ ಕಾರ್ಯಗಳನ್ನ ಅವರು ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಇದೆ. ಇದೆಲ್ಲದರ ಜೊತೆಗೆ ಇವರ ರಾಜಕೀಯ ಹಿನ್ನೆಲೆ ಅಂತ ನೋಡೋದಾದ್ರೆ ನಾವು ಅವರ ತಂದೆಯವರ ಹತ್ರ ಹೋಗ್ಬೇಕಾಗತ್ತೆ, ಶಿವಾನಂದ್ ಪಾಟೀಲ್ ಅವರ ಪುತ್ರಿ. ಸೊ ಹಾಗಾಗಿ ನೋಡ್ಬೇಕು ಸೋಲು ಗೆಲುವಿನ ಲೆಕ್ಕಾಚಾರದಲ್ಲಿ ಆ ಭಾಗದ ಜನರ ಬೆಂಬಲ ಯಾರಿಗಿದೆ ಅಂತ ಹೇಳಿ. ಮೊದಲನೇದಾಗಿ ಕುಮಾರ್ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಕುಮಾರ್ ಅವರೇ.
ಮೇಡಮ್.
ಕುಮಾರ್ ಅವರೇ ನಮಸ್ಕಾರ.
ನಮಸ್ಕಾರ ಮೇಡಮ್. ನಮಸ್ಕಾರ.
ಎಲ್ಲಿಂದ ಕಾಲ್ ಮಾಡ್ತಾ ಇದ್ದೀರಿ?
ಬಾಗಲಕೋಟೆಯಿಂದ ಮೇಡಮ್.
ಬಾಗಲಕೋಟೆ. ಹೇಳಿ ಸರ್, ಯಾರು ಗೆಲ್ಬಹುದು ಅಂತ ಅನ್ಸುತ್ತೆ ನಿಮ್ ಭಾಗದಲ್ಲಿ?
ಇಲ್ಲಿ ಸಂಯುಕ್ತ ಪಾಟೀಲ್ ಅವ್ರು ಗೆಲ್ಬೋದು ಮೇಡಮ್.
ಓಕೆ, ಹೇಗೆ, ಯಾಕೆ?
ಒಬ್ಬ ಯೂತ್ಸ್ ಇದಾರೆ ಮೇಡಮ್ ಅವರು, ಮುಂದೆ ಒಳ್ಳೆ ತರದ ಕೆಲಸವನ್ನು ಮಾಡ್ಬೋದು ಅಂತ
ಓಕೆ, ವಿಶ್ವಾಸ ಇದೆ ನಿಮ್ಗೆ?
ವಿಶ್ವಾಸ ಇದೆ.
ರೈಟ್, thank you sir ಕರೆ ಮಾಡಿದ್ದಕ್ಕಾಗಿ. ಚಂದ್ರಶೇಖರ್ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಚಂದ್ರಶೇಖರ್ ಅವರೇ.
ನಮಸ್ಕಾರ ಮೇಡಮ್.
ಸರ್, ನಿಮ್ ವಾಯ್ಸ್ ನನಗೆ ಕೇಳ್ತಿಲ್ವಲ್ಲ?
ನಮಸ್ಕಾರ ಮೇಡಮ್.
ಎಲ್ಲಿಂದ ಕಾಲ್ ಮಾಡ್ತಿದ್ದೀರಿ ಸರ್?
ನಾವು ಬೀದರ್ ಪಕ್ಕ.
ಬೀದರ್ ಪಕ್ಕ. ಇವತ್ತು ಬಾಗಲಕೋಟೆ ಬಗ್ಗೆ ಮಾತಾಡ್ತಾ ಇದೀವಿ, ಒಂಚೂರು ಹೇಳ್ಬೋದಾ ಯಾರು ಗೆಲ್ಬೋದಾ ಆ ಭಾಗದಲ್ಲಿ ಅಂತ?
ಬಾಗಲಕೋಟೆಲೆಲ್ಲ ಗದ್ದಿಗೌಡರು ಬರ್ತಾರೆ.
ಹೇಗೆ?
ಹೇಗೆ ಅಂದ್ರೆ ಮೋದಿ ಅವ, ಗದ್ದಿಗೌಡರೆಲ್ಲ ಕೆಲಸ ಮಾಡಿದಾರೆ, ಆದ್ರಿಂದ ಬಾಗಲಕೋಟೆಯಲ್ಲಿ ಬಿಜೆಪಿ ಬರುತ್ತೆ.
10 ವರ್ಷದ ಆಡಳಿತವನ್ನ ದೇಶದ ಜನ ನೋಡಿದ್ದಾರೆ. ಇನ್ನು ನರೇಂದ್ರ ಮೋದಿ ಅವರ ಹವಾ ಇದೆ ಅಂತ ಒಪ್ಕೋತೀರಾ?
ಒಪ್ಕೋತೀನಿ madam.
Right sir, right sir, thank you ಕರೆ ಮಾಡಿದ್ದಕ್ಕೆ.
ಮೋದಿ.
ಆಯ್ತು ಆಯ್ತು, right sir, thank you, thank you ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಸೊ ಇವತ್ತು ನಾವು ಬಾಗಲಕೋಟೆ ಕ್ಷೇತ್ರದ ಕುರಿತಂತೆ ಮಾತಾಡ್ತಾ ಇದ್ವಿ. ಬಹಳ ಮುಖ್ಯವಾಗಿ PC ಗದ್ದಿಗೌಡರು ಬಿಜೆಪಿಯಿಂದ ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ. 4 ಗೆಲುವುಗಳು, 5ನೇ ಗೆಲುವಿಗೆ ಅದೃಷ್ಟ ಪರೀಕ್ಷೆಯಲ್ಲಿದ್ದಾರೆ. ಸಂಯುಕ್ತ ಪಾಟೀಲ್ ಯುವ ನಾಯಕಿ ಮೊದಲ ಬಾರಿಗೆ ಕಂಟೆಸ್ಟ್ ಮಾಡ್ತಾ ಇದ್ದಾರೆ. ನೋಡ್ಬೇಕು ಆ ಭಾಗದ ಜನ ಏನ್ ಹೇಳ್ತಾರೆ ಅಂತ. ಈಗೊಂದು ಬ್ರೇಕ್ ನಂತರ ಜನಮತ ಮುಂದುವರಿಯುತ್ತೆ.
Zee Kannada News.
ನಿಮ್ಮ ಕನಸಿಗೆ ಹಣ ಒಂದು ಅಡ್ಡಿಯಾಗಬಹುದಾ? ಅಟ್ಟಿಕಾ ಗೋಲ್ಡ್ ಕಂಪನಿಗೆ ಬನ್ನಿ. ಬೇರೆ ಎಲ್ಲಾದರೂ ಅಡವಿಟ್ಟ ನಿಮ್ಮ ಚಿನ್ನವನ್ನು ಬಿಡಿಸಿ ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ಡಿಫರೆನ್ಸ್ ಅಮೌಂಟ್ ನಿಮಗೆ ಕೊಡ್ತಾರೆ.
Kashmir to Kanyakumari. Call 8880 300 300. Attica Gold Company.
ನನ್ನ ಒಂದು ಮತದಿಂದ ಮೋದಿಜಿ ಹಲವು ಏಮ್ಸ್ ನಿರ್ಮಿಸಿದ್ರು, ಕಡಿಮೆ ಬೆಲೆಗೆ ಔಷಧಿಗಳು ಮತ್ತು ಉಚಿತ ಚಿಕಿತ್ಸೆ ನೀಡಿದರು. ಈಗ ನನ್ನ ಮತದಿಂದ 70 ವರ್ಷ ಮೇಲ್ಪಟ್ಟ ನಾಗರಿಕರಿಗೆ ಉಚಿತ ಚಿಕಿತ್ಸೆ ದೊರೆಯಲಿದೆ. ಇದು ಮೋದಿ ಗ್ಯಾರಂಟಿ ಮತ್ತು ನನ್ನ ಗ್ಯಾರಂಟಿ.
ಕಮಲದ ಬಟನ್ ಒತ್ತಿ ಬಿಜೆಪಿಯನ್ನು ಗೆಲ್ಲಿಸಿ.
ಶೃಂಗರಿಸಿದ ಕೈಯಲ್ಲಿ ಮೆಹಂದಿ, ಕಾವೇರಿ ಕಾವೇರಿ ಮೆಹಂದಿ, ಕಾವೇರಿ ಮೆಹಂದಿ ಕೋನ್ ಕೈಗಳಿಗೆ ಹರಡುತ್ತೆ ಪ್ರೀತಿಯ ಗಾಢವಾದ ಬಣ್ಣ.
तेरी कामयाबी में हम सफर कोई नहीं तो खुद है, बस साथ रख जो शुद्ध है।
शुद्ध प्लस सिल्वर पान मसाला सबकी जुबान पर मैं हूँ।
ಸ್ವತಃ ಮುಂದುವರಿ ಪ್ರತಿದಿನ ಆಯುರ್ವೇದಿಕ್ ನ್ಯೂಟ್ರಿಗೇನ್ನ ಜೊತೆಗೆ.
ನ್ಯೂಟ್ರಿಗೇನ್ ಪೌಡರ್ ಮತ್ತು ಕ್ಯಾಪ್ಸೂಲ್ಸ್.
ನಿಮ್ಮ ಚಿನ್ನವನ್ನು ಹೈಯೆಸ್ಟ್ ಪ್ರೈಸ್ಗೆ ಪರ್ಚೇಸ್ ಮಾಡಿ ಆನ್ ಸ್ಪಾಟ್ ಕ್ಯಾಶ್ ಕೊಡ್ತೀವಿ. ಅಭಯ ಇದ್ದಲ್ಲಿ ಭಯ ಯಾಕೆ?
ಶೃಂಗರಿಸಿದ ಕೈಯಲ್ಲಿ ಮೆಹಂದಿ, ಕಾವೇರಿ ಕಾವೇರಿ ಮೆಹಂದಿ. ಕಾವೇರಿ ಮೆಹಂದಿ ಕೋನ್ ಕೈಗಳಿಗೆ ಹರಡುತ್ತೆ ಪ್ರೀತಿಯ ಗಾಢವಾದ ಬಣ್ಣ.
Zee Kannada News.
ಸ್ವತಃ ಮುಂದುವರಿ ಪ್ರತಿದಿನ ಆಯುರ್ವೇದಿಕ್ ನ್ಯೂಟ್ರಿಗೇನ್ನ ಜೊತೆಗೆ. ನ್ಯೂಟ್ರಿಗೇನ್ ಪೌಡರ್ ಮತ್ತು ಕ್ಯಾಪ್ಸೂಲ್ಸ್.
ಜನಮತ ಕಾರ್ಯಕ್ರಮದಲ್ಲಿ ಇವತ್ತು ನಾವು ತೆಗೆದುಕೊಂಡಿರುವಂತಹ ಕ್ಷೇತ್ರ ಬಾಗಲಕೋಟೆಯಾಗಿದೆ. ಸೊ ಯಾರೆಲ್ಲ ಕರೆ ಮಾಡಿ ಮಾತಾಡಕ್ಕಾಗೋದಿಲ್ಲ ಅವರು ಮೆಗಾ ಸರ್ವೆಯಲ್ಲೂ ಕೂಡ ಭಾಗಿಯಾಗಬಹುದು. ಮೆಗಾ ಸರ್ವೆಯ ಒಂದಷ್ಟು ಫಲಿತಾಂಶ ಇದೆ, ಬನ್ನಿ ನೋಡ್ತಾ ಹೋಗೋಣ. ರೈಟ್, ನಾವು ಕೇಳಿದಂತಹ ಪ್ರಶ್ನೆ, ಈ ಬಾರಿ ಯಾರಾಗಬೇಕು Bagalkot Lok Sabha ಕ್ಷೇತ್ರದ ಸಂಸದರು? ನೋಡಿ, ಗದ್ದಿಗೌಡರ್ ಅಂತ ಸಂದರ್ಭದಲ್ಲಿ 56% ಫಲಿತಾಂಶವನ್ನು ಪಡ್ಕೊಂಡಿದ್ದಾರೆ. ಅಂದ್ರೆ ಅಷ್ಟು ಬೆಂಬಲ ಅವರಿಗೆ ಸಿಕ್ಕಿದೆ ಅಂತ ಹೇಳಿ. ಸಂಯುಕ್ತ ಪಾಟೀಲ್ 44% ಬೆಂಬಲವನ್ನ ಪಡ್ಕೊಂಡಿದ್ದಾರೆ. ನೋಡಿ, 30,000 ವೋಟರ್ಸ್ ನಮ್ಮ Zee Kannada News ನ ಮೆಗಾ ಸರ್ವೆಯಲ್ಲಿ ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡಿದ್ದಾರೆ. ಸೊ ಯಾವುದೇ ಕ್ಷೇತ್ರವನ್ನ ತೆಗೆದುಕೊಂಡ್ರು ಕೂಡ ಬಿಜೆಪಿ ಸದ್ಯಕ್ಕೆ ಲೀಡಲ್ಲಿ ಇದೆ ಅಂತ ಹೇಳಿದ್ರು ಕೂಡ ಯಾವ ಕ್ಷಣದಲ್ಲಿ ಏನ್ ಬೇಕಾದ್ರೂ ಆಗಬಹುದು. ಆದರೂ ಇಲ್ಲಿ ನೆಕ್ ಟು ನೆಕ್ ಡಿಫರೆನ್ಸ್ ಅನ್ನ ಗಮನಿಸಬಹುದು. ಹಾರ್ಡ್ಲಿ 5ರಿಂದ 8 ಅಥವಾ 5ರಿಂದ 10% ಅಷ್ಟೇ ಡಿಫರೆನ್ಸ್ ಇದೆ. ನೋಡ್ಬೇಕು ಹಾಗಾದ್ರೆ ಜೂನ್ 4ರಂದು ಅಂತಿಮವಾಗಿ ಫಲಿತಾಂಶ ಬರುತ್ತೆ. ಈ ಮೆಗಾ ಸರ್ವೆಯ ಡೀಟೇಲ್ಸ್ ಅಂತೂ ನಿಮ್ಮ ಮುಂದೆ ಇದೆ. ಸೊ ಇವತ್ತು ಬಾಗಲಕೋಟೆ ಕ್ಷೇತ್ರ ತೆಗೆದುಕೊಂಡಿರೋದ್ರಿಂದ ಮತ್ತಷ್ಟು ಕರೆಗಳನ್ನ ಸ್ವೀಕಾರ ಮಾಡೋಣ. ಸಂಗಪ್ಪ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಸಂಗಪ್ಪನವ್ರಿಗೆ,
ಹಾಂ, ನಮಸ್ಕಾರ ಮೇಡಮ್.
ಎಲ್ಲಿಂದ ಕಾಲ್ ಮಾಡ್ತಿದ್ದೀರಿ?
ಹಾಂ, ಬಾದಾಮಿ ತಾಲೂಕು ಬೇಲೂರು ಮೇಡಮ್.
ಆಯ್ತ್ರಿ ಸರ್, ಹೇಳಿ ಯಾರು ಗೆಲ್ಬೋದು ಅಂತ ಅನ್ಸುತ್ತೆ?
ಹಾಂ, PC Gaddigoudar.
ಹೇಗೆ
ಹಲೋ,
ಹೇಗ್ ಗೆಲ್ತಾರೆ ಅಂತ? ಮೋದಿ ಅವರ ಹವಾಯಿಂದನ ಅಥವಾ ಗದ್ದಿಗೌಡರು ಕೆಲಸ ಮಾಡಿದ್ದಾರೆ ಹಂಗಾಗಿ ಜನ ಕೈ ಹಿಡಿತಾರೆ ಅಂತನ?
ಅವರು ಹಳೆ ರಾಜಕಾರಣಿ, 20 ವರ್ಷದಿಂದ ಮಾಡ್ಕೊಂತ ಬಂದಾರ. ಒಂದ್ ದಿವ್ಸ ಏಳು ಬೀಳು ಇರುವ ನಡೆಯುವವು, ಒಬ್ರು ಬ್ಯಾಡ ಅಂತಾರ, ಒಬ್ರು ಬರ್ಲಿ ಅಂತಾರ, ಹಂಗಾಗಿ ಇರೋದ್ರಿ ಮೇಡಮ್.
ಹ್ಮ್ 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 ಕಾಂಗ್ರೆಸ್ ಗ್ಯಾರಂಟಿ ಅವೆಲ್ಲ ಸ್ಟ್ರಾಂಗ್ ಆಗಿದ್ದಾವೆ.
ಗ್ಯಾರಂಟಿ ಬಗ್ಗೆ ಮಾತಾಡ್ಬೇಕಪ್ಪ ಅಂದ್ರ ಇದು ಏನ್ ಗ್ಯಾರಂಟಿ ತಂದಾರಲ್ರಿ ಸೋನಿಯಾ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಮನಿಲಿಂದ ಅವ್ರ ಸ್ವಂತ ರೊಕ್ಕ ಕೊಟ್ಟು ಗ್ಯಾರಂಟಿ ಕೊಡೋನ್ರಿ ಅಂದ್ರ ಅವ್ರು ಬರೋಬ್ಬರಿ ಮಾಡಿದ್ದಕ್ಕೊಂದು ಸ್ವಾರ್ಥ.
ಹ್ಮ್ ಗೊತ್ತಾಯ್ತು. ಗೊತ್ತಾಯ್ತು sir. Right sir, right, thank you ಕರೆ ಮಾಡಿದಕ್ಕಾಗಿ.
ಹಾಂ ಹಾಂ ನಮಸ್ಕಾರ ನಮಸ್ಕಾರ.
ಚೇತನ್ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಚೇತನ್ ಅವರೇ.
ಹೇಳಿ.
ಎಲ್ಲಿಂದ ಕಾಲ್ ಮಾಡ್ತಿದ್ದೀರಿ ಚೇತನ್ ಅವರೇ?
ಮೇಡಮ್, ದಾವಣಗೆರೆಯಿಂದ ಮೇಡಮ್.
ದಾವಣಗೆರೆ. ಬಾಗಲಕೋಟೆ ಬಗ್ಗೆ ಒಂಚೂರು ಮಾತಾಡೋಣ.
ಮೇಡಮ್ ಮಾತಾಡೋಣ.
ಹೇಳಿ ಹೇಳಿ, ಯಾರು ಗೆಲ್ಬೋದು ಅಂತ ಅನ್ಸುತ್ತಲ್ಲಿ?
ಮೇಡಮ್, ಬಾಗಲಕೋಟೆ ಇಲ್ಲ ಮೇಡಮ್, ಐಡಿಯಾ ಇಲ್ಲ ಮೇಡಮ್. ದಾವಣಗೆರೆ ಐಡಿಯಾ ಇದೆ ನೋಡ್ರಿ ಮೇಡಮ್.
ಏನಂದ್ರಿ?
ದಾವಣಗೆರೆ ಐಡಿಯಾ ಇದೆ ಮೇಡಮ್.
ದಾವಣಗೆರೆ ಐಡಿಯಾ ಇದೆಯಾ?
ಹ್ಞೂ ಮೇಡಮ್.
ಓಕೆ, ಗಾಯತ್ರಿ ಸಿದ್ದೇಶ್ವರ್, ಪ್ರಭಾ ಮಲ್ಲಿಕಾರ್ಜುನ್ ಕಣದಲ್ಲಿದ್ದಾರೆ, ಯಾರು ಗೆಲ್ತಾರೆ?
ಮೇಡಮ್, ಗಾಯತ್ರಿ ಸಿದ್ದೇಶ್ವರ ಗೆಲ್ತಾರೆ ಮೇಡಮ್.
ಹೇಗೆ?
ಮೇಡಮ್, ಯಾಕಂದ್ರೆ ಮೋದಿ ಅಲೆ ಇದೆ, ಮತ್ತೆ ದೇಶ ರಕ್ಷಣೆ ನೋಡ್ತಾರೆ, ಆಮೇಲೆ ನಮ್ಮ ಆರ್ಮಿ ಅವರೆಲ್ಲ ಬಿಗಿ ಭದ್ರತೆ ನೋಡ್ತಾರೆ.
ಹ್ಮ್ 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 ದೇಶದ ಹಿತದೃಷ್ಟಿಯಿಂದ ನರೇಂದ್ರ ಮೋದಿ ಅವ್ರು ಬೇಕು, ನರೇಂದ್ರ ಮೋದಿ ಅವ್ರ ಮುಖ ನೋಡ್ಕೊಂಡು ಇಲ್ಲಿ ಗಾಯತ್ರಿ ಸಿದ್ದೇಶ್ವರ್ ಗೆಲ್ಬೋದು ಅಂತ.
ಹ್ಞೂ ಮೇಡಮ್, 100ಕ್ಕೆ ಅದ್ರಾಗೇನು ಡೌಟ್ ಇಲ್ಲ ಮೇಡಮ್, 100ಕ್ಕೆ 100 ಗೆಲ್ತಾರೆ.
Okay, right sir, thank you ಕರೆ ಮಾಡಿದ್ದಕ್ಕಾಗಿ. ಸೊ ಇವತ್ತು ನಾವು ಬಾಗಲಕೋಟೆ ಕ್ಷೇತ್ರವನ್ನು ತಗೊಂಡಿದ್ದೀವಿ. ಬಾಗಲಕೋಟೆಯಿಂದ PC ಗದ್ದಿಗೌಡರು ಇಲ್ಲಿ ಬಿಜೆಪಿಯಿಂದ ಕಣದಲ್ಲಿದ್ದರೆ, ಮಗದೊಂದು ಕಡೆ ಸಂಯುಕ್ತ ಪಾಟೀಲ್. ಸಂಯುಕ್ತ ಪಾಟೀಲ್ ಅಂದ ಸಂದರ್ಭದಲ್ಲಿ ಶಿವಾನಂದ ಪಾಟೀಲ್ ಅವರ ಮಗಳು ಒಂದಷ್ಟು ಸಾಮಾಜಿಕ ಕಾರ್ಯದಲ್ಲಿ ಸಂಯುಕ್ತ ಪಾಟೀಲ್ ತೊಡಗಿಕೊಂಡಿದ್ದಾರೆ ಅಂತ. ಬಟ್ ಈ ಕ್ಷೇತ್ರ ಅಂದಾಗ ಬಹಳ ಮುಖ್ಯವಾಗಿ ಕಾಂಗ್ರೆಸ್ನಲ್ಲಿ ಉಂಟಾದಂತಹ ಒಡಕನ್ನ ನೆನಪಿಸ್ಕೊಳ್ಬೋದು. ಈ ಕ್ಷೇತ್ರದಿಂದ ಬಹಳಷ್ಟು ನಿರೀಕ್ಷೆಯನ್ನು ಇಟ್ಕೊಂಡಿದ್ದವರು ವೀಣಾ ಕಾಶಪ್ಪನವರು. ಟಿಕೆಟ್ ಸಿಗುತ್ತೆ ಸಿಗುತ್ತೆ ಅಂತ ಅಂದ್ಕೊಂಡು ಟಿಕೆಟ್ ಸಿಕ್ಲಿಲ್ಲ. ಆ ಸಂದರ್ಭದಲ್ಲಿ ಸ್ವತಃ ಮುಖ್ಯಮಂತ್ರಿಗಳೇ ಹೋಗಿ ಭೇಟಿ ಮಾಡಿ ಒಂದು ಮೀಟಿಂಗ್ ಮಾಡಿ, ನೋಡಿ ನಮಗೆ ಸ್ಥಳೀಯ ನಾಯಕರಿಂದ ನಿಮ್ಮ ಹೆಸರೇ ಬರಲಿಲ್ಲ ಅನ್ನುವಂತಹ ಒಂದಷ್ಟು ಕ್ಲಾರಿಟಿಯನ್ನು ಕೊಡುವಂತಹ ಪ್ರಸಂಗ ಕೂಡ ನಡೀತು. ಸೊ ಬಾಗಲಕೋಟೆ ಕ್ಷೇತ್ರ ಅಂದಾಗ ಈ ಕ್ಷಣಕ್ಕೂ ಕೂಡ ಒಂದಷ್ಟು ಕುತೂಹಲ ಅನ್ನೋದು ಖಂಡಿತವಾಗ್ಲೂ ಇದ್ದೇ ಇದೆ. ಶಿವು ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಶಿವು ಅವರೇ,
ಮೇಡಮ್ ನಮಸ್ಕಾರ.
ಎಲ್ಲಿಂದ ಕಾಲ್ ಮಾಡ್ತಿದ್ರಿ?
Bilagi taluk madam, Bagalkot district Bilagi.
Okay, right. ಬಾಗಲಕೋಟೆಯಲ್ಲಿ ಯಾರು ಗೆಲ್ಬಹುದು ಅಂತ ಅನ್ಸುತ್ತೆ?
ಗದ್ದಿಗೌಡರು ಗೆಲ್ತಾರೆ ಮೇಡಮ್, ಗದ್ದಿಗೌಡರು.
ಹೌದಾ, ಹೇಗೆ?
ಒಳ್ಳೆ ಅಭ್ಯರ್ಥಿ.
ಕೆಲಸ ಮಾಡಿದ್ದಾರೆ, ಕೆಲಸ ಮಾಡಿದ್ದಾರೆ.
ಮೋದಿ ಮಾಡಿದರೆ ನಮಗೆ ರಾಷ್ಟ್ರೀಯ ಹಿತದೃಷ್ಟಿಯಿಂದ ನಾವು ಮೋದಿಗೆ ಹಾಕ್ತೀವಿ.
ಓಕೆ, ತೃಪ್ತಿದಾಯಕವಾಗಿದೆಯಾ ಅವ್ರ ಕೆಲಸ? ಈ ಜನಕ್ಕೆ ಸಿಗ್ತಾರಾ? ಕ್ಷೇತ್ರದ ಅವ್ರ ಕಾರ್ಯವ್ಯಾಪ್ತಿಲಿ ಕೆಲಸ ಮಾಡ್ಕೊಂಡು ಹೋಗ್ತಾರಾ?
ಅವ್ರಿಗೆ ಅನುದಾನ ಬರುತ್ತೆ, ಆ ರೀತಿಯಲ್ಲಿ ಕೆಲಸ ಮಾಡಿರ್ತಾರೆ. ನಮ್ಮ ಉದ್ದೇಶ ದೇಶಕ್ಕೆ ಬಿಜೆಪಿ ಬರಲಿ ಅಂತ ಹೇಳಿ.
ಆಯ್ತ್ರಿ ಸರ್, ಆಯ್ತು. ನೈಸ್ ಸರ್, thank you ಕರೆ ಮಾಡಿದ್ದಕ್ಕಾಗಿ.
Thank you.
Adappa ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಆದಪ್ಪನವ್ರಿಗೆ,
ನಮಸ್ಕಾರ ಮೇಡಮ್.
ಎಲ್ಲಿಂದ ಕಾಲ್ ಮಾಡ್ತಿದ್ರಿ?
ಮೇಡಮ್, ನಾವು ಬೆಂಗಳೂರಾಗಿರೋದು, ನಮ್ಮ ನವನಗರ ತಾಲೂಕು.
ಓಕೆ, ಬಾಗಲಕೋಟೆಯಲ್ಲಿ ಯಾರು ಗೆಲ್ಬೋದು ಅಂತ ಅನ್ಸುತ್ತೆ?
PC Gaddigoudar madam.
ಹೌದಾ, ಹೇಗೆ?
ಮೋದಿ ಮೇಡಮ್, ಮೋದಿ ಹವಾಯಿಂದ.
ಮೋದಿ ಅವ್ರಿಗೋಸ್ಕರ ಇಲ್ಲಿ PC ಗದ್ದಿಗೌಡರು ಗೆಲ್ತಾರೆ.
ಹೌದು, ಸದೃಢ ಭಾರತಕ್ಕೋಸ್ಕರ.
ಓಕೆ, ನೈಸ್ ಸರ್. ನಿಮ್ಮ ಬೆಂಬಲ ಹಂಗಾದ್ರೆ ಬಿಜೆಪಿಗೆ?
ಹೌದು ಮೇಡಮ್.
ಓಕೆ, ನಿಮ್ದು ಓಟ್ ಇಲ್ಲಿದ್ಯಾ ಊರಲ್ಲಿದ್ಯಾ?
ಮೇಡಮ್, ಅಲ್ಲೇ ಇದೆ ಊರಲ್ಲಿ.
ಆಯ್ತು ರೀ ಸರ್, ಆಯ್ತು. Thank you sir ಕರೆ ಮಾಡಿದ್ದಕ್ಕಾಗಿ.
ಆಯ್ತು ಮೇಡಮ್, ಆಯ್ತು.
ಸೊ ಸಂಯುಕ್ತ ಪಾಟೀಲ್ ಅಂತ ಸಂದರ್ಭದಲ್ಲಿ ನೋಡಿ LLB ಓದ್ಕೊಂಡಿದ್ದಾರೆ. ಬಹಳ ಮುಖ್ಯವಾಗಿ 2017ರಿಂದ ವಿಜಯಪುರದ ಸ್ಪರ್ಶ ಫೌಂಡೇಶನ್ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಯಾಗಿ ಒಂದಷ್ಟು ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದಾರೆ. ವಿವಿಧ ಸಹಕಾರಿ ಕ್ಷೇತ್ರಗಳಲ್ಲಿ ಕಾರ್ಯನಿರ್ವಹಣೆ ಮಾಡಿದಂತಹ ಅನುಭವವನ್ನ ಇವರು ಪಡ್ಕೊಂಡಿದ್ದಾರೆ. ನೋಡೋಣ ಸಂಯುಕ್ತ ಪಾಟೀಲ್ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಮತ್ತೊಬ್ಬರು ಕರೆ ಮಾಡಿದ್ದಾರೆ, ಸುರೇಶ್ ಅಂತ ಹೇಳಿ. ನಮಸ್ಕಾರ ಸುರೇಶ್ ಅವ್ರಿಗೆ. ಸುರೇಶ್ ಅವರೇ ನಮಸ್ಕಾರ,
ನಮಸ್ಕಾರ ಮೇಡಮ್.
ಎಲ್ಲಿಂದ ಕಾಲ್ ಮಾಡ್ತಿದ್ದೀರಿ?
ನಮಸ್ಕಾರ ಮೇಡಮ್.
ನಮಸ್ಕಾರ ರೀ ಸಾಹೇಬ್ರೆ, ಎಲ್ಲಿಂದ ಕಾಲ್ ಮಾಡ್ತಿದ್ದೀರಿ?
ನಾವು
ಓ, ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮ್ ಇದೆ. ಯಾರಿಗೆ ನಿಮ್ಮ ಬೆಂಬಲ ಹೇಳ್ಬೋದಾ?
ಸಿ ಗದ್ದೆಗೌಡ್ರಿ.
Okay okay, right sir, thank you, thank you ಕರೆ ಮಾಡಿದ್ದಕ್ಕಾಗಿ. 2018ರಿಂದ ವಿಜಯಪುರ ಹುಟ್ಟುವಳಿ ಮಾರಾಟ ಸಹಕಾರಿ ಸಂಘದ ನಿಯಮಿತ ನಿರ್ದೇಶಕರಾಗಿ ಕೆಲಸ ಮಾಡಿದಂತಹ ಅನುಭವ ಕೂಡ ಸಂಯುಕ್ತ ಪಾಟೀಲ್ಗಿರುವಂಥದ್ದು. ನೋಡಿ, ಯೂತ್ ಕಾಂಗ್ರೆಸ್ ಸದಸ್ಯರಾಗಿ 2017ರಿಂದ ಸಕ್ರಿಯರಾಗಿದ್ದಾರೆ. ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳ ಪರವಾಗಿ ಸಂಯುಕ್ತ ಪಾಟೀಲ್ ಇಲ್ಲಿ ಕೆಲಸ ಮಾಡಿರೋದನ್ನ ಗಮನಿಸಬಹುದು. ಜೊತೆಗೆ ಮೆಗಾ ಸರ್ವೆಯ ಡೀಟೇಲ್ಸ್ ಅನ್ನ ಕೂಡ ನಿಮ್ಮ ಮುಂದಿಟ್ಟಿದ್ದೀವಿ. 56% PC ಗದ್ದಿಗೌಡರಿಗಿದ್ರೆ 44% ಇಲ್ಲಿ ಸಂಯುಕ್ತ ಪಾಟೀಲ್ಗೆ ಬೆಂಬಲವಾಗಿ ಬಂದಿರುವಂಥದ್ದು. ಸೊ ಇದೆಲ್ಲದರ ಜೊತೆಗೆ ನೀವು ಕೂಡ ಈ ಕಾರ್ಯಕ್ರಮಕ್ಕೆ ಕರೆ ಮಾಡಿ ನಿಮ್ಮ ಅಭಿಪ್ರಾಯವನ್ನು ಖಂಡಿತ ನೀವು ನಮ್ಮ ಜೊತೆ ಹಂಚ್ಕೊಳ್ಬಹುದು. ಈಗ ಒಂದು ಬ್ರೇಕ್ ತಗೊಳ್ಳೋಣ. ಬ್ರೇಕ್ನ ನಂತರ ಕಾರ್ಯಕ್ರಮ ಮುಂದುವರಿಯುತ್ತೆ.
ನಿಮ್ಮ ಕನಸಿಗೆ ಹಣ ಒಂದು ಅಡ್ಡಿಯಾಗಬಹುದಾ? ಅಟ್ಟಿಕಾ ಗೋಲ್ಡ್ ಕಂಪನಿಗೆ ಬನ್ನಿ. ಬೇರೆ ಎಲ್ಲಾದರೂ ಅಡವಿಟ್ಟ ನಿಮ್ಮ ಚಿನ್ನವನ್ನು ಬಿಡಿಸಿ ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ಡಿಫರೆನ್ಸ್ ಅಮೌಂಟ್ ನಿಮಗೆ ಕೊಡ್ತಾರೆ.
Kashmir to Kanyakumari. Call 8880300300. Attica Gold Company.
ನನ್ನ ಒಂದು ಮತದಿಂದ ಮೋದಿಜಿ ಹಲವು ಏಮ್ಸ್ ನಿರ್ಮಿಸಿದ್ರು. ಕಡಿಮೆ ಬೆಲೆಗೆ ಔಷಧಿಗಳು ಮತ್ತು ಉಚಿತ ಚಿಕಿತ್ಸೆ ನೀಡಿದರು. ಈಗ ನನ್ನ ಮತದಿಂದ 70 ವರ್ಷ ಮೇಲ್ಪಟ್ಟ ನಾಗರಿಕರಿಗೆ ಉಚಿತ ಚಿಕಿತ್ಸೆ ದೊರೆಯಲಿದೆ. ಇದು ಮೋದಿ ಗ್ಯಾರಂಟಿ ಮತ್ತು ನನ್ನ ಗ್ಯಾರಂಟಿ.
ಕಮಲದ ಬಟನ್ ಒತ್ತಿ ಬಿಜೆಪಿಯನ್ನು ಗೆಲ್ಲಿಸಿ.
ಸ್ವತಃ ಮುಂದುವರಿ, ಪ್ರತಿದಿನ ಆಯುರ್ವೇದಿಕ್ ನ್ಯೂಟ್ರಿಗೇನ್ನ ಜೊತೆಗೆ. ನ್ಯೂಟ್ರಿಗೇನ್ ಪೌಡರ್ ಮತ್ತು ಕ್ಯಾಪ್ಸೂಲ್ಸ್.
ಲೋಕಸಭಾ ಚುನಾವಣೆ 2024, ನಿಮ್ಮ ನೆಚ್ಚಿನ ಅಭ್ಯರ್ಥಿ ಯಾರು? ಪಿನ್ ನ್ಯೂಸ್ ಆಪ್ ಡೌನ್ಲೋಡ್ ಮಾಡಿ ಸರ್ವೆಯಲ್ಲಿ ಭಾಗವಹಿಸಿ. ಒಮ್ಮೆ ಕ್ಲಿಕ್ ಮಾಡಿ, ದೇಶದ ಅಭಿಪ್ರಾಯ ಏನಿದೆ ಹೇಳಿ. ಯಾವ ಆಧಾರದ ಮೇಲೆ ನೀವು ನಿಮ್ಮ ಕ್ಷೇತ್ರದ ಪ್ರತಿನಿಧಿತ್ವವನ್ನ ಸಂಸತ್ಗೆ ಕೊಡ್ತೀರಾ? ಶೀಘ್ರದಲ್ಲೇ ನಿರೀಕ್ಷಿಸಿ ಸರ್ವೆಯ ಫಲಿತಾಂಶ ನಿಮ್ಮ ಜಿ ನ್ಯೂಸ್ ಮತ್ತು ಪಿನ್ ನ್ಯೂಸ್ ಆಪ್ನಲ್ಲಿ ಲಭ್ಯ.
ಶೃಂಗರಿಸಿದ ಕೈಯಲ್ಲಿ ಮೆಹಂದಿ, ಕಾವೇರಿ ಕಾವೇರಿ ಮೆಹಂದಿ. ಕಾವೇರಿ ಮೆಹಂದಿ ಕೋನ್ ಕೈಗಳಿಗೆ ಹರಡುತ್ತೆ ಪ್ರೀತಿಯ ಗಾಢವಾದ ಬಣ್ಣ.
ಎಲ್ಲೂ ಇಲ್ಲದ ನ್ಯೂಸ್ ಇನ್ಸೈಡ್ ಸ್ಟೋರಿ, ದಿನದ 24 ಗಂಟೆಯೂ ನಿರಂತರ ಸುದ್ದಿ. Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
ಸ್ವತಃ ಮುಂದುವರಿ, ಪ್ರತಿದಿನ ಆಯುರ್ವೇದಿಕ್ ನ್ಯೂಟ್ರಿಗೇನ್ನ ಜೊತೆಗೆ. ನ್ಯೂಟ್ರಿಗೇನ್ ಪೌಡರ್ ಮತ್ತು ಕ್ಯಾಪ್ಸೂಲ್ಸ್.
ನಿಮ್ಮ ಚಿನ್ನವನ್ನು ಹೈಯೆಸ್ಟ್ ಪ್ರೈಸ್ಗೆ ಪರ್ಚೇಸ್ ಮಾಡಿ ಆನ್ ಸ್ಪಾಟ್ ಕ್ಯಾಶ್ ಕೊಡ್ತೀವಿ. ಅಭಯ ಇದ್ದಲ್ಲಿ ಭಯ ಯಾಕೆ?
ಶೃಂಗರಿಸಿದ ಕೈಯಲ್ಲಿ ಮೆಹಂದಿ, ಕಾವೇರಿ ಕಾವೇರಿ ಮೆಹಂದಿ. ಕಾವೇರಿ ಮೆಹಂದಿ ಕೋನ್ ಕೈಗಳಿಗೆ ಹರಡುತ್ತೆ ಪ್ರೀತಿಯ ಗಾಢವಾದ ಬಣ್ಣ.
ಜನಮತ ಕಾರ್ಯಕ್ರಮದಲ್ಲಿ ಇವತ್ತು ಬಾಗಲಕೋಟೆ ಕ್ಷೇತ್ರ, ಈ ಕ್ಷೇತ್ರದಿಂದ ಬಿಜೆಪಿ ಅಭ್ಯರ್ಥಿಯಾಗಿದ್ದಾರೆ PC Gaddigoudar, Congress ಅಭ್ಯರ್ಥಿಯಾಗಿದ್ದಾರೆ ಸಂಯುಕ್ತ ಪಾಟೀಲ್. ಸಂಯುಕ್ತ ಪಾಟೀಲ್ ಅಂತ ಸಂದರ್ಭದಲ್ಲಿ ಈಗಾಗಲೇ ಹಲವಾರು ಜವಾಬ್ದಾರಿಗಳನ್ನು ವಹಿಸಿಕೊಂಡಿರುವಂತಹ ಹೆಣ್ಣು ಮಗಳು. ವಿಶೇಷವಾಗಿ ಕಾಂಗ್ರೆಸ್ನಲ್ಲಿ ಈ ಬಾರಿ ಬಹುತೇಕ ಯುವ ನಾಯಕರಿಗೆ ಮಣೆ ಹಾಕಿರುವುದನ್ನು ಅಥವಾ ಟಿಕೆಟ್ ಅನ್ನು ಕೊಟ್ಟಿರುವುದನ್ನು ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ಮತ್ತೊಬ್ಬರು ಕರೆ ಮಾಡಿದ್ದಾರೆ, ಮಹೇಶ್ವರ್ ಅಂತ. ನಮಸ್ಕಾರ ಮಹೇಶ್ವರ್ ಅವರೇ.
ನಮಸ್ಕಾರ ಮೇಡಮ್.
ರೈಟ್, ಎಲ್ಲಿಂದ ಕಾಲ್ ಮಾಡ್ತಾ ಇದ್ದೀರಿ?
ನಾವು ಬಾಗಲಕೋಟೆಯಿಂದ.
ಎಲ್ಲಿಂದ?
ಬಾಗಲಕೋಟೆ.
ಆಯ್ತ್ರಿ ಸರ್, ಯಾರು ಗೆಲ್ತಾರ ಅನ್ಸುತ್ತಲ್ಲಿ, ಯಾರಿಗೆ ನಿಮ್ಮ ಬೆಂಬಲ?
BJP madam, ಗದ್ದಿಗೌಡರು, CP ಗದ್ದಿಗೌಡರು ಖಂಡಿತವಾಗ್ಲೂ ಗೆಲ್ತಾರೆ ಸರ್ ಮೇಡಮ್.
ಓಕೆ, ಯಾವ ಕಾರಣಕ್ಕೆ ಗೆಲ್ತಾರೆ ಅಂತ ಕೇಳ್ಬೋದಾ?
ಮೇಡಮ್, ಮೋದಿ ವರ್ಕ್ ಇಂಡಿಯಾದಲ್ಲಿ ನೋಡ್ಬೇಕಾದ್ರೆ ಮೋದಿ ವರ್ಕ್ ಹಾರ್ಡ್, ನಮ್ಮ ದೇಶ ಮುಂದುವರಿಬೇಕು, ನಮ್ಮ ದೇಶ ಪ್ರಗತಿ ಆಗ್ಬೇಕಾದ್ರೆ ಬಿಜೆಪಿ ಹಾಕಬೇಕು, ಬಿಜೆಪಿ ಗೆಲ್ಲಿಸಬೇಕು.
ಹ್ಮ್ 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 ಹ್ಮ್
ಮತ್ತೊಂದು ಕಾಂಗ್ರೆಸ್ ವೀಕ್ ಪಾಯಿಂಟ್ ಏನಂದ್ರೆ ಅವ್ರ ಮಕ್ಕಳಿಗೆ ನಿಂದಿರ್ತಾರೆ ಓಟಿಗೆ. 12 ಕ್ಷೇತ್ರದಲ್ಲಿ ಕರ್ನಾಟಕದಲ್ಲಿ ನಿಂದಿರಿಸಿದ್ದಾರೆ, ಅವರೆಲ್ಲ ಸೋಲು ಒಪ್ಪಲೇಬೇಕು.
ಹ್ಮ್ ಹ್ಮ್
ನಮ್ಮೆಲ್ಲ ಹಿಂದೂ ಸನಾತನ ಧರ್ಮ ಇದು ಮಾಡಿದ್ದಾರೆ, ಅದಕ್ಕೆ ಕಾಂಗ್ರೆಸ್ ಸೋಲಬೇಕಾಗಿ ವಿನಂತಿ.
ಆಯ್ತ್ರಿ ಸರ್, thank you. Shivanna ಅಂತ ಕರೆ ಮಾಡಿದ್ದಾರೆ.
Thank you.
ನಮಸ್ಕಾರ ಶಿವಣ್ಣ ಅವ್ರಿಗೆ.
ನಮಸ್ಕಾರ ಮೇಡಮ್ ಅವ್ರೆ.
ಎಲ್ಲಿಂದ ಕಾಲ್ ಮಾಡ್ತಿದ್ದೀರಿ ಸರ್?
Bagalkot ಜಿಲ್ಲೆಯಲ್ಲಿ.
ಆಯ್ತ್ರಿ ಸರ್, ಆ ಭಾಗದಲ್ಲಿ ಯಾರು ಗೆಲ್ಬಹುದು ಅಂತ ಅನ್ಸುತ್ತೆ?
BJP ಬರುತ್ತೆ ಮೇಡಮ್.
ಸಂಯುಕ್ತ ಪಾಟೀಲ್?
ಇಲ್ಲ, BJP madam.
BJP, right. ಯಾವ ಕಾರಣಕ್ಕೆ?
ಅಭಿವೃದ್ಧಿ ಕಾರಣಕ್ಕೆ, ಮೋದಿಯವರು ದೇಶದ ಕಾರಣ.
ದೇಶದ ಭದ್ರತೆಯ ಸಲುವಾಗಿ ನರೇಂದ್ರ ಮೋದಿ ಬೇಕು, ಹಂಗಾಗಿ ಇಲ್ಲಿ PC ಗದ್ದಿಗೌಡರು ಗೆಲ್ತಾರೆ.
ಹಾಂ, yes madam, yes madam.
ಆಯ್ತ್ರಿ ಸರ್, thank you ಕರೆ ಮಾಡಿದ್ದಕ್ಕಾಗಿ. ಸೊ ಬಹುತೇಕ ಈ ರೀತಿಯ ಅಭಿಪ್ರಾಯಗಳು ಬರ್ತಾ ಇದ್ದಾವೆ. PC ಗದ್ದಿಗೌಡರಂತ ಸಂದರ್ಭದಲ್ಲಿ ನೋಡಿ 4 ಬಾರಿ ಗೆಲುವನ್ನು ಅವರು ಪಡೆದುಕೊಂಡಿದ್ದಾರೆ. ಆರಂಭಿಕ ಹಂತದಲ್ಲಿ ರಾಜಕೀಯದಲ್ಲಿ ಪಕ್ಷೇತರಾಗಿ ಸ್ಪರ್ಧೆ ಮಾಡಿರ್ತಾರೆ, ಆಗ ಒಂದಷ್ಟು ಸೋಲು ಗೆಲುವುಗಳನ್ನು ಕಂಡಿರ್ತಾರೆ. ನಂತರ ಬಿಜೆಪಿಗೆ ಸೇರ್ಪಡೆಗೊಂಡ ನಂತರದ ಸಂದರ್ಭದಲ್ಲಿ ನೀವು ಗಮನಿಸಿದಿರಿ 4 ಗೆಲುವು, ಇದೀಗ 5ನೇ ಬಾರಿ ಅದೃಷ್ಟ ಪರೀಕ್ಷೆಗಿಳಿದಿದ್ದಾರೆ. ಹಾಗಾಗಿ ಆ ಭಾಗದ ಜನ ಅವರನ್ನ ಕೈ ಹಿಡಿತಾರೆ ಅನ್ನುವಂತ ಒಂದಷ್ಟು ಅಭಿಪ್ರಾಯಗಳು ಈ ಜನಮತ ಕಾರ್ಯಕ್ರಮದಲ್ಲಿ ಕಂಡು ಬರ್ತಾ ಇದೆ. ಮತ್ತೊಬ್ಬರು ಕರೆ ಮಾಡಿದ್ದಾರೆ. ನಮಸ್ಕಾರ.
ಹಲೋ.
ನಮಸ್ಕಾರ ಮೇಡಮ್,
ನಮಸ್ಕಾರ.
ಎಲ್ಲಿಂದ ಕಾಲ್ ಮಾಡ್ತಿದ್ದೀರಿ?
ಉತ್ತರ ಕರ್ನಾಟಕ.
ಉತ್ತರ ಕರ್ನಾಟಕ.
ರಾಹುಲ್ ಗಾಂಧಿಗೆ ಓಟು.
ಹೌದಾ, ನಿಮ್ಮ ಹೆಸರು ಹೇಳ್ಬೋದಾ?
ಕಾಂಗ್ರೆಸ್ಸಿಗೆ. ಐರಿನ್, ಐರಿನ್.
ಐರಿನ್, ಓಕೆ. ನೀವು ಯಾವ ಊರಿಂದ ಕಾಲ್ ಮಾಡ್ತಿದ್ದೀರಿ?
ಹಾಂ, ಉತ್ತರ ಕರ್ನಾಟಕ.
ಉತ್ತರ ಕರ್ನಾಟಕನ ಉತ್ತರ ಕನ್ನಡನ?
ಉತ್ತರ, ಉತ್ತರ.
ನಿಮ್ಮ ಊರ ಹೆಸರು ಹೇಳಿ.
ಊರಿದ ಹೆಸರು ಗೊತ್ತಿಲ್ಲ ಸರ್ ಮೇಡಮ್.
ಊರ ಹೆಸರು ಗೊತ್ತಿಲ್ಲದೆ ಊರಲ್ಲಿದ್ದೀರಿ? Okay, thank you. Rahul ಗಾಂಧಿಗೆ ನಮ್ಮ ಮತ ಅಂತ ಹೇಳಿ ಊರಿನ ಹೆಸರೇ ಗೊತ್ತಿಲ್ಲದ ಐರಿನ್ ಅವರು ಕರೆ ಮಾಡಿ ನಮ್ಮ ಜೊತೆ ಮಾತಾಡಿದ್ರು. ಅಟ್ಲೀಸ್ಟ್ ಐರಿನ್ ಅವರೇ, ನಿಮ್ಮ ಊರ ಹೆಸರು ತಿಳ್ಕೊಳ್ಳಿ. ಅವಾಗ ಊರಿನ ಬಗ್ಗೆ ಒಂದಷ್ಟು ತಿಳ್ಕೊಳ್ತೀರಿ, ಊರಿನ ಅಭಿವೃದ್ಧಿ ಎಷ್ಟರ ಮಟ್ಟಿಗೆ ಆಗಿದೆ ಅಂತ ಗೊತ್ತಾಗತ್ತೆ. ಹೆಣ್ಮಕ್ಳು ನಾಲ್ಕು ಗೋಡೆ ಮಧ್ಯೆ ಇರುವಂಥದ್ದಲ್ಲ, ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ನೀವು ಮುಂದುವರಿಬೇಕಾಗತ್ತೆ. ಸೊ ಊರಿನ ಬೆಳವಣಿಗೆ ಹೆಂಗಾಗ್ತಿದೆ, ಆ ಬೆಳವಣಿಗೆಗೆ ಯಾರು ಕಾರಣ ಆಗ್ತಾ ಇದ್ದಾರೆ, ಜನಪ್ರತಿನಿಧಿಗಳ ಆಯ್ಕೆ ಹೆಂಗೆ ಮಾಡಬೇಕು, ಇದು ಬಹಳ ಮುಖ್ಯ. ಕೆಲವೊಮ್ಮೆ ಕೆಲವೊಂದು ಆಮಿಷಗಳಿಗೆ ಅಥವಾ ಯಾವುದೇ ಪಕ್ಷ ಆಗಿದ್ರು ಕೂಡ ಅದಕ್ಕೊಳಗಾಗಿ ಇವರಿಗೆ ಮತ ಅಂತ ಹೇಳಿದಾಗ ಕೆಲವೊಮ್ಮೆ ವ್ಯತ್ಯಾಸ ಆಗಬಹುದು. ನೋಡಿ, ನಿನ್ನೆ ಜನಮತ ಕಾರ್ಯಕ್ರಮದಲ್ಲಿ ನಾವು ದಾವಣಗೆರೆ ಕ್ಷೇತ್ರವನ್ನು ತೆಗೆದುಕೊಂಡಿದ್ವಿ. ಇಲ್ಲಿ ಕಾಂಗ್ರೆಸ್ನಿಂದ ಪ್ರಭಾ ಮಲ್ಲಿಕಾರ್ಜುನ್ ಕಣದಲ್ಲಿದ್ದಾರೆ, ಬಿಜೆಪಿಯಿಂದ ಗಾಯತ್ರಿ ಸಿದ್ದೇಶ್ವರ್ ಕಣದಲ್ಲಿದ್ದಾರೆ. ಮಹಿಳಾ ನಾಯಕರ ನಡುವಿನ ಟಗ್ ಆಫ್ ಇದು. ಹಾಗಾಗಿ ಮೆಗಾ ಸರ್ವೆಯಲ್ಲಿ ಫಲಿತಾಂಶ ಏನ್ ಬಂದಿದೆ ಖಂಡಿತವಾಗ್ಲೂ ಕುತೂಹಲ ಇದೆ, ಬನ್ನಿ ನೋಡೋಣ. ರೈಟ್, ನಾವು ಕೇಳಿದಂತ ಪ್ರಶ್ನೆ, ಈ ಬಾರಿ ಯಾರಾಗಬೇಕು ದಾವಣಗೆರೆ ಲೋಕಸಭಾ ಕ್ಷೇತ್ರದ ಸಂಸದರು? ಇಲ್ಲಿ ನೋಡಿ, ಬಹಳ ಮುಖ್ಯವಾಗಿ ಪ್ರಭಾ ಮಲ್ಲಿಕಾರ್ಜುನ್ 52% ಬೆಂಬಲವನ್ನು ಪಡೆದುಕೊಂಡಿದ್ದಾರೆ. ಗಾಯತ್ರಿ ಸಿದ್ದೇಶ್ವರ್ 48% ಇಲ್ಲಿ ಬೆಂಬಲವನ್ನ ಪಡೆದುಕೊಂಡಿದ್ದಾರೆ. ಎಷ್ಟು ದಿವಸ ಜನಮತ ಕಾರ್ಯಕ್ರಮದಲ್ಲಿ ನೀವು ಗಮನಿಸ್ತಾ ಇದ್ರಿ, ಬಿಜೆಪಿ ಲೀಡಲ್ಲಿ ಇರ್ತಾ ಇತ್ತು, the Congress second place ಇರ್ತಾ ಇತ್ತು, 5 to 8 difference ಇರ್ತಿತ್ತು. ಇಲ್ಲಿ ನೀವು ಬಹಳ ಮುಖ್ಯವಾಗಿ ದಾವಣಗೆರೆ ಕ್ಷೇತ್ರವನ್ನು ತೆಗೆದುಕೊಂಡಾಗ ಪ್ರಭಾ ಮಲ್ಲಿಕಾರ್ಜುನ್ ಕಾಂಗ್ರೆಸ್ ಇಲ್ಲಿ ಲೀಡಲ್ಲಿದೆ 52%, ಗಾಯತ್ರಿ ಸಿದ್ದೇಶ್ವರ್ 48%. ನೋಡಿ, 1,02,000 ಜನ ವೋಟ್ ಮಾಡಿ ತಮ್ಮ ಅಭಿಪ್ರಾಯವನ್ನ ನಮ್ಮ ಮೆಗಾ ಸರ್ವೆಯಲ್ಲಿ ಹಂಚಿಕೊಂಡಿದ್ದಾರೆ. ಇವತ್ತು ಜನಮತ ಕಾರ್ಯಕ್ರಮದಲ್ಲಿ ನಾವು ತೆಗೆದುಕೊಂಡಂತಹ ಕ್ಷೇತ್ರ ಬಾಗಲಕೋಟೆಯಾಗಿತ್ತು. ಆ ಅಭಿಪ್ರಾಯವನ್ನ ಖಂಡಿತ ನೀವು ನಮ್ಮ ಜೊತೆ ಹಂಚಿಕೊಂಡಿದ್ದೀರಿ. ಇನ್ನೂ ಕೂಡ ಪೋಲ್ ಓಪನ್ ಇದೆ, ಹಾಗಾಗಿ ನಿಮ್ಮ ಅಭಿಪ್ರಾಯವನ್ನ ಖಂಡಿತವಾಗ್ಲೂ ಮೆಗಾ ಸರ್ವೆಯಲ್ಲಿ ಹಂಚಿಕೊಳ್ಬಹುದು. ಯಾರೆಲ್ಲ ಕರೆ ಮಾಡಿ ಮಾತಾಡೋದಕ್ಕಾಗಿಲ್ಲ ಅವರು. ನಾಳೆ ನಾವು ಜನಮತ ಕಾರ್ಯಕ್ರಮದಲ್ಲಿ ಉತ್ತರ ಕನ್ನಡ ಕ್ಷೇತ್ರವನ್ನ ತೆಗೆದುಕೊಳ್ತಾ ಇದ್ದೀವಿ. ಉತ್ತರ ಕನ್ನಡ ಕ್ಷೇತ್ರ ಅಂದಾಗ ಬಹಳ ಮುಖ್ಯವಾಗಿ ಬಿಜೆಪಿ ಅಭ್ಯರ್ಥಿಯಾಗಿ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರಿದ್ದಾರೆ. ಇನ್ನು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಅಂಜಲಿ ನಿಂಬಾಳ್ಕರ್ ಕಣದಲ್ಲಿದ್ದಾರೆ. ಖಂಡಿತ ಕರೆ ಮಾಡಿ ನಮ್ಮ ಜೊತೆ ನಿಮ್ಮ ಅಭಿಪ್ರಾಯವನ್ನ ಹಂಚಿಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಮುಗಿಸೋಣ. ಕಡೆಯದಾಗಿ Zee Kannada News ನ ಒಂದು ಕಳಕಳಿ ಅಂತ ನಾವು ನೋಡೋದಾದ್ರೆ, ನಿಮ್ಮ ಮತ ನಿಮ್ಮ ಹಕ್ಕು, ಕರ್ತವ್ಯ, ಅದನ್ನು ಚಲಾಯಿಸಿ, ಪ್ರಾಮಾಣಿಕವಾಗಿ ಚಲಾಯಿಸಿ, ಯಾರಿಗೂ ನಿಮ್ಮ ಮತವನ್ನ ಮಾರಿಕೊಳ್ಳಬೇಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸೋಣ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಅರ್ಪಿಸುವ ಜನಮತ. ಪ್ರಾಯೋಜಕರು Union Bank of India, good people to bank with, powered by Amrut Noni, Reach Root premium hair oil. ನಿಮ್ಮ ಕೂದಲನ್ನ ಇರಿಸುತ್ತೆ ಒಳಗಿಂದ ಸದೃಢ, ಹೊರಗಿಂದ stylish.
Zee Kannada News.
ನಿಮ್ಮ ಕನಸಿಗೆ ಹಣ ಒಂದು ಅಡ್ಡಿಯಾಗಬಹುದಾ? ಅಟ್ಟಿಕಾ ಗೋಲ್ಡ್ ಕಂಪನಿಗೆ ಬನ್ನಿ. ಬೇರೆ ಎಲ್ಲಾದರೂ ಅಡವಿಟ್ಟ ನಿಮ್ಮ ಚಿನ್ನವನ್ನು ಬಿಡಿಸಿ ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ಡಿಫರೆನ್ಸ್ ಅಮೌಂಟ್ ನಿಮಗೆ ಕೊಡ್ತಾರೆ.
Kashmir to Kanyakumari. Call 888-0300300. Attica Gold Company.
ನನ್ನ ಒಂದು ಮತದಿಂದ ನನ್ನಂತಹ ಕೋಟ್ಯಾಂತರ ಗೃಹಿಣಿಯರು ಲಖ್ಪತಿ ದೀದಿಗಳಾದರು. ಈಗ ನನ್ನ ಮತದಿಂದ ಇನ್ನು 3 ಕೋಟಿ ಮಹಿಳೆಯರು ಲಖ್ಪತಿ ದೀದಿಗಳಾಗಲಿದ್ದಾರೆ. ಇದು ಮೋದಿ ಗ್ಯಾರಂಟಿ ಮತ್ತು ನನ್ನ ಗ್ಯಾರಂಟಿ.
ಕಮಲದ ಬಟನ್ ಒತ್ತಿ ಬಿಜೆಪಿಯನ್ನು ಗೆಲ್ಲಿಸಿ.
ಶೃಂಗರಿಸಿದ ಕೈಯಲ್ಲಿ ಮೆಹಂದಿ, ಕಾವೇರಿ ಕಾವೇರಿ ಮೆಹಂದಿ. ಕಾವೇರಿ ಮೆಹಂದಿ ಕೋನ್ ಕೈಗಳಿಗೆ ಹರಡುತ್ತೆ ಪ್ರೀತಿಯ ಗಾಢವಾದ ಬಣ್ಣ.
Healthy tasty fun, bite में तूफान और मन बहल जाए, होठों से चूम के खाओ इसको, ला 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 लिख करो इसको, मुस्कुरा के खाओ और फैन बन जाओ, दिल खुश हो जाए।
Sobisco cake, taste of good health. ಸ್ವತಃ ಮುಂದುವರಿ, ಪ್ರತಿದಿನ ಆಯುರ್ವೇದಿಕ್ ನ್ಯೂಟ್ರಿಗೇನ್ನ ಜೊತೆಗೆ. ನ್ಯೂಟ್ರಿಗೇನ್ ಪೌಡರ್ ಮತ್ತು ಕ್ಯಾಪ್ಸೂಲ್ಸ್.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
8861600600. ಶೃಂಗರಿಸಿದ ಕೈಯಲ್ಲಿ ಮೆಹಂದಿ, ಕಾವೇರಿ ಕಾವೇರಿ ಮೆಹಂದಿ. ಕಾವೇರಿ ಮೆಹಂದಿ ಕೋನ್ ಕೈಗಳಿಗೆ ಹರಡುತ್ತೆ ಪ್ರೀತಿಯ ಗಾಢವಾದ ಬಣ್ಣ.
ನಿಮಗೆ ಆಂಕರ್ ಆಗುವ ಆಸಕ್ತಿ ಇದೆಯೇ? ವಿದ್ಯಾರ್ಥಿಗಳಿಗಾಗಿ ನಮ್ಮಲ್ಲಿದೆ ಸುವರ್ಣಾವಕಾಶ. ನಿಮಗೆ ತರಬೇತಿ ಜೊತೆ ಸಿಗಲಿದೆ ಉದ್ಯೋಗ. ಇದು Zee Kannada News ವಿನೂತನ ಹೆಜ್ಜೆ. ಸ್ಟೂಡೆಂಟ್ ಆಂಕರ್ ಈ ವಿಳಾಸಕ್ಕೆ ನಿಮ್ಮ ರೆಸ್ಯೂಮ್ ಕಳುಹಿಸಿ. ನಮ್ಮ email ID ravi.s@zeemedia.com, WhatsApp number 9811782234.
Lok Sabha ಚುನಾವಣೆ 2024, ನಿಮ್ಮ ನೆಚ್ಚಿನ ಅಭ್ಯರ್ಥಿ ಯಾರು? ಪಿನ್ ನ್ಯೂಸ್ ಆಪ್ ಡೌನ್ಲೋಡ್ ಮಾಡಿ ಸರ್ವೆಯಲ್ಲಿ ಭಾಗವಹಿಸಿ. ಒಮ್ಮೆ ಕ್ಲಿಕ್ ಮಾಡಿ ದೇಶದ ಅಭಿಪ್ರಾಯ ಏನಿದೆ ಹೇಳಿ. ಯಾವ ಆಧಾರದ ಮೇಲೆ ನೀವು ನಿಮ್ಮ ಕ್ಷೇತ್ರದ ಪ್ರತಿನಿಧಿತ್ವವನ್ನ ಸಂಸತ್ಗೆ ಕೊಡ್ತೀರಾ? ಶೀಘ್ರದಲ್ಲೇ ನಿರೀಕ್ಷಿಸಿ ಸರ್ವೆಯ ಫಲಿತಾಂಶ ನಿಮ್ಮ ಜಿ ನ್ಯೂಸ್ ಮತ್ತು ಪಿನ್ ನ್ಯೂಸ್ ಆಪ್ನಲ್ಲಿ ಲಭ್ಯ.
ನಮಸ್ಕಾರ, Zee Kannada News ಗೆ ಸ್ವಾಗತ. ನಾನು ಮಧು ನಾಗೇಶ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಪ್ರಜ್ವಲ್ ರಾಸಲೀಲೆಗೆ ಕ್ಷಣಕ್ಕೊಂದು ಟ್ವಿಸ್ಟ್. ವಿಡಿಯೋ ನೀಡಿದ ಮಾಜಿ ಡ್ರೈವರ್ ದೇವೇರಾಜೇಗೌಡ ಪ್ರತ್ಯಕ್ಷ. ಪ್ರಜ್ವಲ್ ಮುಗಿಸಲು ಮಸಲತ್ತು ಮಾಡಿದ್ರ ಬಿಜೆಪಿ ಮುಖಂಡ. ನಾನು ಪೆನ್ ಡ್ರೈವ್ ನೀಡಿದ್ದು ಬಿಜೆಪಿ ದೇವರಾಜೇಗೌಡರಿಗೆ ಮಾತ್ರ. ಡಿಕೆಶಿ ಅಥವಾ ಕಾಂಗ್ರೆಸ್ ನಾಯಕರಿಗೆ ವಿಡಿಯೋ ಫೋಟೋ ನೀಡಿಲ್ಲ. ಪ್ರಜ್ವಲ್ ಕಾರ್ ಡ್ರೈವರ್ ಕಾರ್ತಿಕ್ ಸ್ಪಷ್ಟನೆ. ಎಡಿಜಿಪಿ ಬಿಕೆ ಸಿಂಗ್ ಜೊತೆ ಸಭೆ, ಸಿದ್ದರಾಮಯ್ಯ ಮೀಟಿಂಗ್. ಡಿಸಿಎಂ ಡಿಕೆ ಶಿವಕುಮಾರ್, ಗೃಹ ಸಚಿವ ಜಿ ಪರಮೇಶ್ವರ್ ಭಾಗಿ. ಸಿಎಂ ಸರ್ಕಾರಿ ನಿವಾಸ ಕಾವೇರಿಯಲ್ಲಿ ಬಿಸಿ ಬಿಸಿ ಚರ್ಚೆ. ಪ್ರಜ್ವಲ್ ರೇವಣ್ಣ ವಿರುದ್ಧ ಅಶ್ಲೀಲ ವಿಡಿಯೋ ಕೇಸ್, ವಿವಿಧ ಸಂಘಟನೆಗಳಿಂದ ಇಂದು ಬೆಂಗಳೂರಿನಲ್ಲಿ ಪ್ರತಿಭಟನೆ. ಓಡಿ ಹೋದ ಸಂಸದನನ್ನ ಬಂಧಿಸುವಂತೆ ಒತ್ತಾಯ.